Soñaré, oh so bright. Baila conmigo toda la night. El ritmo suena, can you feel? Move your body, it's so real. Vuélvete loco, don't stop now. Sigue el ritmo, I'll show you how.
ಸಿತ್ತಾಪೆಲ್ ಇದನ್ನ ಫಸ್ಟು ಈ ಥರ ತಗೊಂಡು ಈ ಥರ ಅಪ್ಲೈ ಮಾಡ್ಕೋಬೇಕು. ಹಾಂ ಹಾಂ ಏಕ್ ಮಿನಿಟ್. ಇವಾಗ ಇದು ಏನು ಹೆಸರು ಇದು, ಒಮಿಡೊಂಟ್. ಇವಾಗ ಪೇಸ್ಟ್ ಒಮಿಡೋಡೆಂಟ್ ಒಮಿನೋಡೆಂಟ್ ಏನಪ್ಪ ಇದು ಇದಿದೆಯಲ್ಲ, ಇದು ಹಲ್ಲು ರಕ್ತ ಸೋರಿಕೆ ಹಾಗೂ ವೈಟ್ ಹಳದಿ ಇರೋಂಥದ್ದೆಲ್ಲ ಹೋಗುತ್ತೆ ನೀಟಾಗಿ. ಓಕೆನಾ? ನಾವು ಇದರಲ್ಲಿ ಹಲ್ಲು ಜೆಲ್ ಶಾಂಪು ಬಂದ್ಬಿಟ್ಟು ಇದು ಡಾಕ್ಟರ್ ಬರ್ಕೊಟ್ಟಿರೋದು. ಇದರಲ್ಲಿ ಡ್ಯಾಂಡ್ರಫ್. ಇವಾಗ ನಿನ್ನೆ ತಂದಿರೋ ಕಾಯಿ ಎಂಬತ್ತೈದು ರೂಪಾಯಿ ಕಾಯಿ ಇದು. ಇದನ್ನ ಇವಾಗ ಹೊಡಿಯೋಣ, ಓಕೆನಾ? ನೀರು ತಗೊಳ್ಳೋಣ. ಕೊಬ್ಬರಿ ಹಾಕ್ತೀಯ, ಕಾಯಿನ ಹೊಡಿತಿಲ್ಲ. ನೀರು ಇಸ್ಕೊಂಡು ಕಾಯಿ ನೋಡಿ ಹೆಂಗಿದೆ ಇಲ್ಲಿದು. ಈ ಇವಾಗ ಈ ತೆಂಗಿನಕಾಯಿ ನೀರನ್ನ ಕುಡಿಯೋಣ. ಸೂಪರ್. ಫಸ್ಟ್ ನಾವು ಗ್ಯಾಸ್ ಕತ್ತಿಸ್ಕೊಳ್ಳೋಣ, ಆಮೇಲೆ ತವೆ ಇಟ್ಕೊಳ್ಳೋಣ. ತವೆ ಕಾದಿದೆ, ಉಳ್ಳಿಕಾಳು ತಗೊಂಡಿದ್ದೀನಿ. ಉಳ್ಳಿಕಾಳು ಸ್ವಲ್ಪ ಸಾಕು ಅನ್ಸುತ್ತೆ ಮೂರು ಜನ ತಿಂಡಿಗೆ. ಓಕೆ, ಹುಳ್ಳಿಕಾಳು ಚಟ್ನಿ, ಹುಳ್ಳಿಕಾಳು ಮತ್ತೆ ಕಾಯಿ ಚಟ್ನಿ ಸ್ಪೆಷಲ್ ಇವತ್ತು. ದೋಸೆ ತರಕ್ ಹೋಗಿದ್ದಾರೆ ಅಣ್ಣವರು. ದೋಸೆ ತಂದಾದ್ಮೇಲೆ ಇವತ್ತು ಬೆಳಿಗ್ಗೆ ತಿಂಡಿ ಹುಳ್ಳಿಕಾಳು ಚಟ್ನಿ ಜೊತೆ ದೋಸೆ ಜೊತೆ ಮಿಸ್ಟರ್ ಅನೀಸ್ ಬ್ಲೋಗರ್. ಓಕೆ, ಎಲ್ಲ ಒಂದ್ ಸ್ವಲ್ಪ ಕಾಯಿ ತಗೊಂಡಿದ್ದೀನಿ, ತುರಿದಿರೋದು. ತುರಿಯೋಕ್ಕೇನು ಇರಲಿಲ್ಲ, ಅದಕ್ಕೆ ಹಿಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಮ್ಮ ಹುಳ್ಳಿಕಾಳು ಹುರಿದಾಗಿದೆ, ಇದನ್ನ ನಾವು ಕೆಳಗಡೆ ಡಂಪ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾವು ಅದೇ ತವೆಗೆ ಸ್ವಲ್ಪ ಹುರಿಗಡ್ಲೆ ಹಾಕೊಳ್ಳೋಣ. ಹುರಿಗಡ್ಲೆ ಚಟ್ನಿ ಮಾಡೋಣ. ಹುರಿಗಡ್ಲೆ ಮತ್ತೆ ಕಾಯಿ ಸ್ವಲ್ಪ ಸಾಕು. ಇವತ್ತು ಎರಡು ಥರದ ಚಟ್ನಿ ಟೇಸ್ಟ್ ಮಾಡೋಣ. ಇದೆಲ್ಲ ಊರಿಂದ ತಂದಿದ್ದೆ ನಾನು, ಇಲ್ಲಿ ಸಿಗ್ತವೆ, ಬಟ್ ಏನಕ್ಕೆ ಇಲ್ಲಿ ತೊಗೊಳೋದು ಅಂದ್ಬಿಟ್ಟು ಊರಿಂದ ತಂದ್ಬಿಟ್ಟಿದ್ದೆ. ಇಲ್ಲಿ ನಮ್ಮ ಕಾಯಿನ ಮಿಕ್ಸರಿಗೆ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಮಿಕ್ಸಿಲಿ ಅರಿಯೋದಕ್ಕೆ ಹುಳಿ ಹಾಕೊಂಡಿದ್ದೀನಿ. ಆಮೇಲೆ ಹುರುಳಿಕಾಳು ಹಾಕ್ತಾ ಇದ್ದೀನಿ, ಉಪ್ಪು ಹಾಕ್ತಾ ಇದ್ದೀನಿ, ನೋಡ್ಕೊಂಡು ಹಾಕಿ. ಹತ್ರ ಮೆಣಸಿನ್ಕಾಯಿ ಇಲ್ಲ, ಅದಕ್ಕೆ ಖಾರ ಪುಡಿನೇ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ಮೆಣಸಿನ ಹಣ್ಣು ಬರುತ್ತಲ್ಲ ಕೆಂಪುದು, ಅದು ಹಾಕಿ ಯೂಸ್ ಮಾಡ್ಬೋದು ಹುಳ್ಳಿಕಾಳು ಸಾರಿಗೆ, ಹುಳ್ಳಿಕಾಳು ಚಟ್ನಿಗೆ. ಓಕೆನಾ? ಇದಕ್ಕೆ ರೆಡ್ಡೆ ಚಂದ ಆಗುತ್ತೆ. ಇವಾಗ ನೀರು ಹಾಕಿ ನೋಡ್ಕೊಂಡು ಹಾಕಿ. ಇವಾಗ ಇದನ್ನ ಚೆನ್ನಾಗಿ ರುಬ್ಬಿ. ಅಲ್ಲಿ ರುಬ್ಬಕ್ಕಾಗಲ್ಲ ಅನ್ಸುತ್ತೆ, ಇಲ್ಲೆಲ್ಲ ಸ್ಪ್ರೆಡ್ ಆಗ್ಬಿಡ್ತು. ಅದು ಮುಚ್ಚಳ ಲೂಸ್ ಇತ್ತು ಅನ್ಸುತ್ತೆ, ಇಟ್ಕೊಳ್ಳಿಲ್ಲ. ಅದಕ್ಕೆ ಇವಾಗ ದೊಡ್ಡ ಜಾರಿಗೆ ಹಾಕ್ತಾ ಇದೀನಿ. ಇದಕ್ಕೆ ಬೇಕಾದ್ರೆ ನೀವು ಸ್ವಲ್ಪ ಸಾಂಬಾರ್ ಸೊಪ್ಪ, ಶುಂಠಿ ಮತ್ತೆ ಪುದೀನ ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ ಅಷ್ಟೇ, ಘಮ ಘಮ ಅನ್ನತ್ತೆ ಇದಕ್ಕೆ. ನಾನಿಲ್ಲಿ ಒಗ್ಗರಣೆ ಕೊಡೋದಕ್ಕೆ ಸ್ವಲ್ಪ ಗೀ ಹಾಕೊಂಡಿದ್ದೀನಿ. ಗೀ ಹಾಕಿದ್ರೆ ಚಟ್ನಿ ಚೆನ್ನಾಗಿ ಘಮ ಘಮ ಅನ್ನುತ್ತೆ. ಅದಕ್ಕೆ ಘಮ ಘಮ. ಅದಕ್ಕೆ ಸಾಸಿವೆ ಹಾಕ್ತಾ ಇದ್ದೀನಿ. ಓಕೆ, ಆಮೇಲೆ ಸ್ವಲ್ಪ ಜೀರಾನು ಹಾಕೊಳ್ಳಿ, ಜೀರಾ ಚೆನ್ನಾಗಾಗುತ್ತೆ. ಹಿಂಗ್ ಹೊಡಿಬೇಕಾದ್ರೆ ನಿಮ್ ಚಟ್ನಿ ತಗೊಂಡು ಇದು ಹಿಂಗ್ ಆಗ್ತಾ ಇರ್ಬೇಕಾದ್ರೆ ನಿಮ್ ಚಟ್ನಿನ ಓಕೆ ಓಕೆ ಇವಾಗ ಸ್ವಲ್ಪ ಮಿಕ್ಸ್ ಮಾಡಿ ಲೋ ಫ್ಲೇಮ್.
ನೋಡಿ, ನಮ್ದು ಇವಾಗ ರೆಡಿ ಇದೆ. ಇದಕ್ಕೆ ಇದ್ರ ಮೇಲೆ ಒಂದು ಸ್ವಲ್ಪ ಈರುಳ್ಳಿ ಹಾಕಿ, ತುಪ್ಪ ಹಾಕಿ ಸರ್ವ್ ಮಾಡೋದಷ್ಟೇ. ಇವಾಗ ಹುರಿಗಡ್ಲೆ ಮತ್ತೆ ಸ್ವಲ್ಪ ಕಾಯಿ ಪುದೀನ ಚಟ್ನಿ.
ಡೇಟ್ ನಾಲ್ಕಲ್ಲಿ
ಇದಕ್ಕೆ ಪುದೀನ ಹಾಕ್ತಾ ಇದ್ದೀನಿ.
ಅದು
ಪುದೀನ ಮತ್ತೆ ಹುರಿಗಡ್ಲೆ ತುಂಬಾ ಚೆನ್ನಾಗಾಗುತ್ತೆ ಟೇಸ್ಟ್. ಹ್ಮ್
ಆನೆ ನಂಗೆ ಬೇರೆ.
ಆಮೇಲೆ ಕಾಯಿ ಮೆಣಸಿನ್ಕಾಯಿ. ಇವಾಗ ನಮ್ಮ ಚಟ್ನಿ, ಗ್ರೀನ್ ಚಟ್ನಿ ರೆಡಿ ಆಗಿದೆ. ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಟಿಂಗ್ ಟಾಂಗ್. ಆ ಇವತ್ತೆರಡು ಥರ ಚಟ್ನಿ. ಓಕೆ, ಚಟ್ನಿ ರೆಡಿ ಆಗಿದೆ. ಅದ್ರ ಮೇಲೆ ಒಂದು ಸ್ವಲ್ಪ ಈರುಳ್ಳಿನ ಹಿಂಗೆ ಹಾಕೊಳ್ಳಿ, ಬಾಯಿ ಬಾಯಿಗೆ ಸಿಗುತ್ತೆ, ತಿನ್ಬೇಕಾದ್ರೆ ಚೆನ್ನಾಗಾಗುತ್ತೆ. Ready to eat. ನಮಗೆ ದೋಸೆ ಜೊತೆ ಇವಾಗ ಫಸ್ಟು ಗ್ರೀನ್ ಚಟ್ನಿ ಹಾಕೊಳ್ಳೋಣ. Wow, super. ಇವಾಗ ನಮ್ಮ ಉಳ್ಳಿಕಾಳು ಚಟ್ನಿ ಹಾಕೊಳ್ಳೋಣ. ವಾವ್, ಓ ಹೊಸ ಬಾಯ್ ಹೆಂಗಿದೆ?
Super.
Imran ಬಾಯ್
Baila conmigo,
super.
super ಆಗಿದೆಯಾ?
bajo la luna.
ಹ್ಞೂ, ಭೋಜನ ಮಾಡಿ.
El ritmo calienta, siente la fortuna.
ಹ್ಞೂ, ಬರುತ್ತೆ.
De sol y fuego, pasión en la arena. Tu movimiento es pura canción.